Hi, Suhani. Again.
ನಾನು ಯಶಸ್ವಿ ನಾಗೋರಿ, managing trustee of Arihant Group of Institution. ಇವತ್ತು ನಮ್ಮ ಕಾಲೇಜಿನಲ್ಲಿ ಬಂದು ಒಂದು ಕನ್ನಡ ಹಬ್ಬ ಥರ, ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡೋ ಥರ ಫೆಸ್ಟ್ ಮಾಡಿದ್ದೀವಿ, inter college fest. So that ಮಕ್ಕಳಿಗೆ ಪ್ರಾಕ್ಟಿಕಲ್ ನಾಲೆಜ್, ಎಕ್ಸ್ಪೋಜರ್, ಕಾಂಪಿಟಿಷನ್ ಏನಂತ ಗೊತ್ತಾಗೋಕ್ಕೆ ನಾವು ಇದೊಂದು ಸಣ್ಣ ಕಾಂಪಿಟಿಷನ್ ಥರ for cultural events, management events, gaming events, multiple events ಇಟ್ಟಿದ್ದೀವಿ ಥ್ರೂ ಔಟ್ the day. ಬೆಳಿಗ್ಗೆ ಹತ್ತು ಗಂಟೆ ನಮ್ಮದು ಇನಾಗ್ರೇಷನ್ ಆಯಿತು. ಸಂಜೆ ಒಂದು ನಾಲ್ಕು ಐದು ಗಂಟೆಗೆ ವ್ಯಾಲಿಡಿಕ್ಟರಿ ಆಗುತ್ತೆ. ವಿತ್ ಆಲ್ these event, ಬೇರೆ ಬೇರೆ ಕಾಲೇಜಿಂದ, ದೊಡ್ಡ ದೊಡ್ಡ ಕಾಲೇಜಿಂದ ಮಕ್ಕಳು ಬಂದಿದ್ದಾರೆ to have a competition with each other. So by this event we understand what the children actually need in today's world. Also ಅವ್ರಿಗೂ ಗೊತ್ತಾಗತ್ತೆ ಕಾಂಪಿಟಿಷನ್ ಏನಂತ. So I hope all the participants participate well and may the best winner win. Thank.